NCI ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ PH Naikodi.
ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ಕಳೆದ 2-3 ದಿನಗಳಿಂದ ಸಾಮಾಜಿಕ ಜಾಲತಾಣದಲ್ಲಿ ಮತ್ತು ಮಾಧ್ಯಮಗಳಲ್ಲಿ ದೊಡ್ಡ ಮಟ್ಟದ ಸುದ್ದಿ ಆಗ್ತಾ ಇದೆ. ಆ ಸುದ್ದಿ ಯಾವುದಪ್ಪ ಅಂದರೆ, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸಾರ್ವಜನಿಕರ ವೇದಿಕೆ ಮೇಲೆ ಒಬ್ಬ ಜಿಲ್ಲಾಧಿಕಾರಿಯನ್ನ ಏಕವಚನದಲ್ಲಿ ನಿಂದಿಸಿ ಆ ಸ್ಥಳದಿಂದ ಅವ್ರನ್ನ ಎಬ್ಬಿಸಿ ಬೇರೆ ಕಡೆ ಕಳಿಸಿರ್ತಕ್ಕಂಥದ್ದು ಅಕ್ಷಮ್ಯ ಅಪರಾಧ ಅಂತ ನೇರವಾಗಿ ಹೇಳ್ತೇವೆ. ಯಾಕಂದ್ರೆ ಇವತ್ತು ಈ ಪರಿಸ್ಥಿತಿ ನಿರ್ಮಾಣ ಆಗಕ್ಕೆ ಕಾರಣ ಏನಪ್ಪಾ ಅಂದ್ರೆ, ನೇರದಿಟ್ಟ ನಿರಂತರವಾಗಿ ಸಂವಿಧಾನಬದ್ಧವಾಗಿ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಮಾತಾಡುವುದೇ ಆದ್ರೆ ಇದು ಸಂವಿಧಾನ ವಿರೋಧಿ ಕೆಲಸ. ಕೆಲವು ಬೇಜವಾಬ್ದಾರಿ ಅಧಿಕಾರಿಗಳಿಂದ, ಲಂಚಬಾಕ ಅಧಿಕಾರಿಗಳಿಂದ, ಏಡಿ ಅಧಿಕಾರಿಗಳಿಂದ, ಮಾನಗೆಟ್ಟ ಅಧಿಕಾರಿಗಳಿಂದ, ಜಾತಿವಾದಿ ಅಧಿಕಾರಿಗಳಿಂದ, ಗುಲಾಮ್ಗಿರಿ ಕೆಲಸ ಮಾಡುವಂತ ಅಧಿಕಾರಿಗಳಿಂದ, ಸಂವಿಧಾನ ವಿರೋಧಿ ಕೆಲಸ ಮಾಡುವಂತ ಅಧಿಕಾರಿಗಳಿಂದ ಹಾಗೂ ಲಂಚ ಕೊಟ್ಟು ಅಧಿಕಾರಕ್ಕೆ ಬಂದಿರತಕ್ಕಂಥ ಅಧಿಕಾರಿಗಳಿಂದ, ರಾಜಕಾರಣಿಗಳ ಗುಲಾಮರಾಗಿ ಮಾಡುವಂತ ಅಧಿಕಾರಿಗಳಿಂದ ಇಂಥ ಒಂದು ಘಟನೆ ಇವತ್ತು ನಡೆಯಲು ಸಾಧ್ಯ ಅಂತ ನೇರವಾಗಿ ಎದೆ ತಟ್ಟಿ ಹೇಳ್ತೇವೆ. ಯಾಕೇಳಿ ನೀವು IAS ಆಫೀಸರ್ಗಳಾಗಿ ದೊಡ್ಡ ದೊಡ್ಡ ಹುದ್ದೆಯಲ್ಲಿರುವಂತ ಸಂದರ್ಭದಲ್ಲಿ ನಿಮ್ಮನ್ನೇ ದೇವರಂತ ನಂಬ್ಕ ಬಂದಂತ ಜನರ, ಬಡ ಜನರ ರಕ್ತ ಹೀರುವ ನರರಾಕ್ಷಸ ಅಧಿಕಾರಿಗಳಿಂದ ಇವತ್ತು ಈ ಒಂದು ಘಟನೆ ನಡೆದಿದೆ ಅಂತ ನೇರವಾಗಿ ಹೇಳ್ತೇವೆ. ಈ 5 ವರ್ಷಕ್ಕೆ ಸೀಮಿತವಾದಂತ ರಾಜಕಾರಣಿ ಮುಖ್ಯನೋ, 33, 35 ವರ್ಷ ಜನರ ಸೇವೆ ಮಾಡುವಂತ ಸರ್ಕಾರಿ ಅಧಿಕಾರಿ ಮುಖ್ಯನೋ? ಗ್ರಾಮ ಪಂಚಾಯತಿ ಸದಸ್ಯರಿಂದ ಹಿಡಿದು ಪ್ರಧಾನಮಂತ್ರಿಗಳ ತನಕ ಆಗ್ಬೋದು. ಕಾನೂನು ಎಲ್ಲರಿಗೊಂದೇ, ಸಂವಿಧಾನ ಎಲ್ಲರಿಗೂ ಒಂದೇ. ಮುಖ್ಯಮಂತ್ರಿಗಳು, ಪ್ರಧಾನಮಂತ್ರಿಗಳು, ಸಚಿವರುಗಳು, MLAಗಳು, MPಗಳು ಅಂತ ಏನ್ ಬಕೆಟ್ ಹಿಡಿತೀರಲ್ಲ ಕೆಲವು ಏಡಿ ಅಧಿಕಾರಿಗಳು, ಇದಕ್ಕೆ ಸಾಕ್ಷಿ, ಇದಕ್ಕೆ ಮೂಲ ಕಾರಣ. ನಮ್ಗೆ ಅಯ್ಯೋ ಅನಿಸ್ತೈತೆ ಕಣ್ರಿ, ನಮ್ಗೆ ಅವಮಾನ ಆಗ್ತೈತೆ. ದಕ್ಷತೆಯಿಂದ, ಪ್ರಾಮಾಣಿಕತೆಯಿಂದ ಕೋಲ ಹಿಡ್ದ, ಲಾಠಿ ಹಿಡ್ಕೊಂಡು ಎದೆ ಮಾತಾಡೋ ಅಂತ ಅಧಿಕಾರಿ ಕೈ ಕಟ್ಕೊಂಡು, ತಲೆ ಕೆರ್ಕೊಂಡು, ಕಾಲ್ ಕೆರ್ಕೊಂಡು ರಾಜಕಾರಣಿಗಳ ಗುಲಾಮರಾಗಿ ಕೆಲಸ ಮಾಡ್ತಿದ್ರಲ್ಲ, ನಿಮ್ಗೆ ನಾಚಿಕೆ ಆಗಲ್ವಾ? ನೀವೆಲ್ಲ ಕೆಲವು ಅವಿವೇಕ ಅಧಿಕಾರಿಗಳು ಮಾಡುವಂತ ಕೆಲಸಕ್ಕೆ ಇವತ್ತು ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಅವಮಾನ ಆಗಿದೆ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ಸಂವಿಧಾನದ ಬಗ್ಗೆ ಮಾತಾಡ್ತೀರಿ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ಸಂವಿಧಾನ ಒಬ್ಬ ಜಿಲ್ಲಾಧಿಕಾರಿನ ಸಾರ್ವಜನಿಕರ ಮುಂದೆ ನಿಂದಿಸಂಥದ್ದು ಇದು ಸಂವಿಧಾನನ? ಇದಕ್ಕೆ ನಾ ಡಾಕ್ಟರ್ BR Ambedkar ಅವರು ಹಗಲು ರಾತ್ರಿ ನಿದ್ದೆಗೆಟ್ಕೊಂಡು ಸಂವಿಧಾನ ತಂದಿರ್ತಂದದು. ಏನೋ ರಾಜಕಾರಣಿಗಳೇ, ಗುಲಾಮ್ ರಾಜಕಾರಣಿಗಳೇ, ಹಣಬಾಕ ರಾಜಕಾರಣಿಗಳೇ, ದಿನ ಬೆಳಗಾದ್ರೆ ಬಕೆಟ್ ಹಿಡಿಯುವಂತ ರಾಜಕಾರಣಿಗಳೇ, ಸಂವಿಧಾನ ಎಲ್ಲಿ? ಈಗ ಮೊನ್ನೆ ಮೊನ್ನೆ 2-3 ದಿವಸದಿಂದ ಓಡಾಡ್ತಿದ್ರಲ್ಲಪ್ಪ, ಸಂವಿಧಾನ ಸಂವಿಧಾನ ಸಂವಿಧಾನ, ಅಂಬೇಡ್ಕರ್ ನಮ್ಮ ನಾಯಕ ಅಂಬೇಡ್ಕರ್ ಅವರ ಫೋಟೋ ಇಟ್ಕೊಂಡು ಓಡಾಡ್ತಿದ್ರಲ್ಲಪ್ಪ, ಖಂಡಿಸ್ರಯ್ಯ. ನಿಮಗ್ ತಾಕತ್ತು ದಮ್ಮು ಇದ್ರೆ ಜಾತಿ ನೋಡ್ತೀರಾ ನಿಮ್ ಜನ್ಮಕ್ ಬೆಂಕಿ ಹಾಕ, ಪಕ್ಷ ನೋಡ್ತೀರಾ ನಿಮ್ ಜನ್ಮಕ್ ಬೆಂಕಿ ಹಾಕ, ಬಕೆಟ್ ಹಿಡಿತೀರಾ ನಿಮ್ ಜನ್ಮಕ್ ಬೆಂಕಿ ಹಾಕ. IAS IPS ಓದಿರೋ ಅಧಿಕಾರಿಗಳಿಗೆ ಹೇಳ್ತೇವೆ, ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಉಗ್ರವಾಗಿ ಖಂಡಿಸುವುದ್ರ ಮೂಲಕ ಎಚ್ಚರಿಕೆ ಕೊಡ್ತೇವೆ. ಇನ್ನು ಮುಂದಕ್ಕಾದ್ರೂ ನಮ್ಮ ಕರ್ನಾಟಕದ ಪೊಲೀಸ್ ಏನು ಅಂತ ಡಾಕ್ಟರ್ ರಾಜ್ಕುಮಾರ್ ಅವರು ತೋರಿಸಿದರೆ, ಸಾಹಸ ಸಿಂಹ ವಿಷ್ಣುವರ್ಧನ್ ಅವರು ತೋರಿಸಿದರೆ, ಕರಾಟೆ ಕಿಂಗು ಶಂಕರ್ ನಾಗ್ ಅವರು ತೋರಿಸಿದರೆ, ಪುನೀತ್ ರಾಜ್ಕುಮಾರ್ ಅವರು ತಮ್ಮ ಅಭಿನಯದ ಮೂಲಕ ತೋರಿಸಿದರೆ, ಅದನ್ನ ಅನುಕರಣೆ ಮಾಡ್ಕೊಂಡು ಅದನ್ನ ಮಾರ್ಗದರ್ಶನವಾಗಿ ಮಾಡ್ಕೊಂಡು ನೀವು ಲಾಠಿ ಹಿಡ್ಕೊಂಡು ಸಮವಸ್ತ್ರವನ್ನ ತೊಟ್ಟು ಸರ್ಕಾರಿ ಕೆಲಸವನ್ನ ದಕ್ಷತೆಯಿಂದ ಮಾಡಿದ್ಮೇಲೆ ನಿಮ್ ಜನ್ಮಕ್ಕೆ ಬೆಂಕಿ ಹಾಕ ನೀವು ಅಧಿಕಾರಿಗಳಾಗಿ. ಏ ರಣಹೇಡಿ ಅಧಿಕಾರಿಗಳೇ, ನಮ್ಗೆ ನಿಜವಾಗ್ಲೂ ಅವಮಾನ ಆಗ್ತದೆ ಕಣ್ರಿ. ನಾನ್ ಚಿಕ್ಕ ಮಗು ಇದ್ದಾಗ SP ಸಾಂಗ್ಲೇನವ್ರ ಚಿತ್ರ, ಡಾಕ್ಟರ್ ರಾಜ್ಕುಮಾರ್ ಅವ್ರ ಚಿತ್ರ, ವಿಷ್ಣುವರ್ಧನ್ ಅವ್ರ ಚಿತ್ರ ಇವೆಲ್ಲ ನೋಡಿ ಮೈ ರೋಮಾಂಚನ ಆಗ್ತಾ ಇದೆ. ನಾನು 8ನೇ ಕ್ಲಾಸಲ್ಲಿ ಫೇಲ್ ಆದೆ. ಅದಕ್ಕೆ ಇವತ್ತು ನಿಮ್ ಮನೆ ಹಾಳಾಗ, ನಿಮ್ ಮನೆ ಕೂಟೋಗ ಏ ಅವಿವೇಕಿಗಳಿಗೆ ಇವತ್ತು ನಾನು ಬೈತಾ ಇರೋದು ಅದಕ್ಕೆ. ನೋಡಿ, ನಾನು ಓದಿಲ್ಲ ಯಾಚೆಗಳೇ, ನಿಮ್ಮಂತ ಅವಿವೇಕಿಗಳನ್ನ, ನಿಮ್ಮಂತ ಮನೆಯಾರನ್ನ ಬೈಲಿ ನಿಂದಿಸ್ಬೇಕು. ಅದಕ್ಕೆ ದೇವರು ನನ್ಗೆ ಈ ಶಕ್ತಿ ಕೊಟ್ಟವನೆ. ನಿಮ್ ಜನ್ಮಕ್ಕೆ ಬೆಂಕಿ ಹಾಕ ನಾನು 8ನೇ ಕ್ಲಾಸಲ್ಲಿ ಫೇಲ್ ಆಗಿ ಇವತ್ತು ನ್ಯಾಯ ನೀತಿ ಧರ್ಮದ ಬಗ್ಗೆ ಮಾತಾಡ್ತೀನಿ, ಸಂವಿಧಾನದ ಬಗ್ಗೆ ಮಾತಾಡ್ತೀನಿ. ನೀವು IAS IPS ಓದಿ ಉನ್ನತವಾದಂತ ಮಟ್ಟಕ್ಕೆ ಹೋಗಿ ಗುಲಾಮರ ಕೆಲಸ ಮಾಡ್ತೀರಾ, ಗುಲಾಮ್ಗಿರಿ ಕೆಲಸ ಮಾಡ್ತಾ ಇದ್ರೆ ನಿಮ್ ಜನ್ಮಕ್ಕೆ ಬೆಂಕಿ ಹಾಕೋರೆ. ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ನನ್ನ ನೋವನ್ನ ಈ ರೀತಿ ಹೊರ ಹಾಕ್ತಾ ಭ್ರಷ್ಟ ಅಧಿಕಾರಿಗಳಿಗೆ, ನರಬಾಕ ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡುವುದರ ಮೂಲಕ ದಕ್ಷ ಪ್ರಾಮಾಣಿಕ ಅಧಿಕಾರಿಗಳಿಗೆ ಘಟನೆಗಳು ನಡೆದ್ರೆ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಸಹಿಸುವುದಿಲ್ಲ. ಯೋಚನೆ ಮಾಡಿ. ಇದೇ 8 ವರ್ಷದಿಂದ ಕುವೆಂಪು ನಗರದ ಪೊಲೀಸ್ ಠಾಣೆಯ ಕೆ ವೆಂಕಟೇಶ್ ಅವ್ರನ್ನ, ಸಂಚಾರಿ ಪೊಲೀಸನ್ನ ಸಾರಾ ಮಹೇಶ್ ಅವರು ನನ್ನನ್ನು ಪ್ರಶ್ನೆ ಮಾಡ್ದ ಅಂತ ಸಸ್ಪೆಂಡ್ ಮಾಡಿದ್ರು. ಇದೇ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಅವರ ವಿರುದ್ಧವಾಗಿ ಧ್ವನಿ ಎತ್ತಿ ದಕ್ಷ ಪ್ರಾಮಾಣಿಕ ಅಧಿಕಾರಿಗಳಿಗೆ ಬೆಂಬಲ ಸೂಚಿಸಿದ್ರಿಂದ ಕೇವಲ 2 ಗಂಟೆಯಲ್ಲಿ ಆ ಆದೇಶವನ್ನ ಹಿಂಪಡೆದ್ರು. ಇದು ಮೈಸೂರಿನ ಹೃದಯವಂತ ಕನ್ನಡಿಗರ ಬಳಗದ ತಾಕತ್ತು. ನಾವು ನಿಜವಾದ ಪಾಳ್ಯಗಾರರು ಅಂತ ಹೇಳ್ತಾ ನನ್ನ ಮಾತನ್ನ ಸಮರ್ಪಿಸ್ತಾ ಇದ್ದೀನಿ. ಜನ ಹೇಳ್ಬೇಕು, ಎಚ್ಚೆತ್ಕೋಬೇಕು, ಜಾತಿ ಅಭಿಮಾನ ಬಿಡಬೇಕು, ಹುಚ್ಚು ಅಭಿಮಾನ ಬಿಡಬೇಕು, ಈ ರಾಜಕಾರಣಿಗಳ ಗುಲಾಮರಾಗದ್ ಬಿಡಬೇಕು. ರೇ ಮತದಾರ ಬಂಧುಗಳು, ನಾವು ಕಣ್ರಿ ನಿಜವಾದ ಈ ದೇಶದ ಮಾಲೀಕರು. ನಮ್ಮ ಸೇವೆ ಮಾಡಕ್ ಬಂದಿರತಕ್ಕಂಥವ್ರು ಗುಲಾಮರಾಗಿ ಕೆಲಸ ಮಾಡೋ ಅಂತ ಏಳಿ ಮತದಾರ ಬಂಧುಗಳೇ, ಏಳಿ ಅಧಿಕಾರಿಗಳೇ, ಇನ್ನು ಮುಂದೆ ಆದ್ರೂ ಸ್ವಾಮಿ ವಿವೇಕಾನಂದ ಸ್ವಾಮೀಜಿಯವರ ಸಂದೇಶವನ್ನ, ಏಳಿ ಎದ್ದೇಳಿ ಗುರಿ ಮುಟ್ಟುವ ತನಕ ನಿಲ್ಲದಿರಿ ಎನ್ನೆಂಬುವ ಸಂದೇಶವನ್ನ ಮೈಗೂಡಿಸ್ಕೊಂಡು, ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳನ್ನ ಪಾಲಿಸ್ತಾ, ಬಸವಣ್ಣವರ ಆದರ್ಶಗಳನ್ನ ಪಾಲಿಸ್ತಾ, ಕಿತ್ತೂರು ರಾಣಿ ಚೆನ್ನಮ್ಮನಾಗಿ ನಾಯಕರಾಗಿ ಬೆಳಿಬೇಕು ಅನ್ನೋದೇ ನಮ್ಮ ಮೈಸೂರು ದೇವಂತ ಕನ್ನಡಿಗರ ಬಳಗದ ಆಸೆ, ಧೈರ್ಯ. ಜೈ ಕನ್ನಡಾಂಬೆ, ಜೈ ಕನ್ನಡ ನಾಡು. ನಮಸ್ಕಾರ, ಧನ್ಯವಾದಗಳು.